ಕೈ ಹಾಕಿದ್ದಾರೆ, ನನ್ನ ಎದೆ ಮೇಲೆ ಕೈ ಹಾಕಿದ್ದಾರೆ ಅಂತ ಹೇಳಿ ಏನು ನಮ್ಮ ಹೋರಾಟಗಾರರ ಮೇಲೆ ಆರೋಪವನ್ನು ಮಾಡಿದ್ದಾರೆ. ನಾನು ಈಶ್ವರ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡುವಂತದ್ದು, ನಮ್ಗೆ ಇಷ್ಟ ತನಕ ಈ ದೇವಸ್ಥಾನಕ್ಕೆ ಈ ಮಣ್ಣಲ್ಲಿ ಹುಟ್ಟಿದ್ದಕ್ಕೆ ನನಗೂ ಕೂಡ ಈ ದೇವಸ್ಥಾನಕ್ಕೆ ಇಲ್ಲಿ ತನಕ ಬರ್ಲಿಕ್ಕೆ ಆಗ್ಲಿಲ್ಲ. ದೇವಸ್ಥಾನದ ಒಳಗೆ ಮತ್ತು ಹೊರಗೆ ಆಗುವಂತ ಒಂದು ತೊಂದರೆಗಳಿಗೆ ನಮ್ಮಿಂದಲೇ ಇದಕ್ಕೆ ಒಂದು ಜಾಗೃತಿಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಅದಕ್ಕೆ ಋಣಿಯಾಗಿರ್ತೀನಿ. ಒಂದು ಹೆಣ್ಣು ಮಗುವಿಗೋಸ್ಕರ ನಾವು ಇವತ್ತು ಹೋರಾಟ ಮಾಡುವುದು, ಅದೇ ಹೆಣ್ಣು ಮಕ್ಕಳಿಂದಲೇ ಇವತ್ತು ಈ ಹೋರಾಟಕ್ಕೆ ಚ್ಯುತಿ ಬರ್ತದೆ ಅಂತ ಹೇಳಿದ್ರೆ ಖಂಡಿತ ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ. ಇವರು 4 ಮಂದಿ ಇಲ್ಲಿ ಯಾವುದೇ ರೀತಿಯ ಒಂದು ಉಡಪೆಯನ್ನು ಉತ್ತರ ಕೊಡ್ಲಿಲ್ಲ, ಯಾರ ಹತ್ರನು ಮಾತಾಡ್ಲಿಲ್ಲ, ಯಾರೇನು ಒಂದು ಟಚ್ ಅಲ್ಲಿ ಒಂದು ಮಾತಿನ ಶಬ್ದದಿಂದ ಮಾತಾಡ್ಲಿಲ್ಲ ಅಂತ ಹೇಳಿ ನಾವು ಈ ಮಣ್ಣಿನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಅವರ ಬಾಯಲ್ಲಿ
ಕೆಟ್ಟ ದೃಷ್ಟಿಯಿಂದ ನೋಡೋದಾಗ್ಲಿ, ಬಾಯಿ ಮಾತಿನ ಬೈಯುವುದಾಗ್ಲಿ, ಕೈ ಎತ್ತಿ ತೋರಿಸುವುದಾಗ್ಲಿ, ಕೈಯಿಂದ ಹೊಡೆಯುವುದಾಗ್ಲಿ ಮಾಡಿಲ್ಲ. ಇದು ನಮ್ಮ 4 ಜನ ಒಟ್ಟಿಗೆ ಬಂದವರು ಮಾಡಿಲ್ಲ ಅಂತ ಈ ದೇವರ ಮುಂದೆ ನಾನು ಆಣೆ ಮಾಡಿ.
ಪುರಾತನ ಕಾಲದಲ್ಲಿಯೂ ಶಿವನನ್ನು ಮುಟ್ಟಿ ಪೂಜೆ ಮಾಡುವ ರೂಢಿ ಇತ್ತಂತೆ. ಇಲ್ಲಿ ಸಹ ಇಲ್ಲಿ ಬೆಮ್ಮೆರು ಮತ್ತೆ ಶಿವಾರಾಧನೆ ಇದ್ದದ್ದು. ಆ ದಿನವೇ ಮತ್ತೆ ಬರುವ ಸೂಚನೆಯು ಬಹುಶಃ ಕಾಣಿರ್ಬಹುದು ಎಲ್ಲೂರು ವಿಶ್ವನಾಥನನ್ನು.
ನಾವು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳುತ್ತಾ ಆ ಶಿವನಿಗೆ ನಾವು ನಮ್ಮ ಕಾಯಿಯನ್ನು ನೋಡ್ತಾ ಇದ್ದೀವಿ.
ಇದರ ಎಂತ ಇದ್ರ ಅವನಿಗೆ ನೀವು ಪ್ರಾರ್ಥನೆ ಮಾಡಿ.
ಏನ್ ಬೇಕಾದ್ರೆ ಆಗ್ಲಿ, ಇನ್ನು ಯಾರ್ಯಾರು ಇದ್ರಲ್ಲಿ ಆಟ ಆಡ್ತಾರೆ ಅವರಿಗೆ ಸಿಗುವಂತದ್ದು ಅಷ್ಟೇ. ಪುರೋಹಿತರು ಇರ್ಲಿ ಯಾರಿರ್ಲಿ, ನಾವೇನು ಸುಮ್ನೆ ಬಂದದ್ದಲ್ಲ. ಇಲ್ಲಿ ವಿಶೇಷವಾಗಿ ಎಲ್ಲೂರ ಉಳ್ಳಾಯ ವಿಶ್ವನಾಥೇಶ್ವರ ದೇವರ ಒಂದು ಸಾನ್ನಿಧ್ಯಕ್ಕೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡುತ್ತಾ, ಇದೀಗಲೇ ಏನು ಸೌಜನ್ಯಳ ಹೋರಾಟ 12 ವರ್ಷದಿಂದ ನಡೀತಿದ್ದ, ಅದರ ಜೊತೆ ಜೊತೆಯಲ್ಲಿ ಒಂದು ದೊಡ್ಡ ಮಟ್ಟದ ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಸ್ಥಾಪನೆ ಮಾಡುವಂತ ಒಂದು ದೊಡ್ಡ ಮಹತ್ತರವಾದ ಕಾರ್ಯಕ್ಕೆ ನಾವು ಆ ಸೌಜನ್ಯನ ಒಂದು ಹೋರಾಟ ಶಕ್ತಿಯಿಂದಲೇ ನಾವು ಮುನ್ನಡೀತಿದ್ದೇವೆ. ಇದನ್ನು ಹತ್ತಿಕ್ಲಿಕ್ಕೆ ಅಂತ ಹೇಳಿ ಅಧರ್ಮಿಗಳೇ ಒಟ್ಟಿಗೆ ಸೇರ್ಕೊಂಡು ಈಗ ನಾವು ಕಣ್ಣಿಗೆ ಕಂಡಂತೆ ಏನು ನಮ್ಮ ಎಲ್ಲೂರ ಉಳ್ಳಾಯನ ಸನ್ಮುಖದಲ್ಲಿ ನಾವು ಕಂಡಂತೆ ಇಂತಹ ಘಟನೆಗಳು ಮುಂದಿನ ದಿನಗಳಲ್ಲಿ ನಡೆದರೆ ಇದನ್ನು ಈ ದೇವರು ಯಾವ ರೀತಿ ಕಾಯ್ತಾನ ಎಲ್ಲೂರ ಈಶ್ವರ ದೇವರು ಅಂತ ಗೊತ್ತಿಲ್ಲ ನಮ್ಗೆ. ನಾನು ಯಾಕಂತ ಹೇಳಿದ್ರೆ ನಾನು ಕೂಡ ಕಾಪು ಕ್ಷೇತ್ರದಲ್ಲಿ ಈ ಸೀಮೆಯಲ್ಲಿ ಹುಟ್ಟಿ ಬೆಳೆದವನು, ನಮಗೂ ಕೂಡ ಅಧಿಕಾರ ಇದೆ. ನಾವು ಇವತ್ತು ಇಲ್ಲಿಗೆ ಬಂದದ್ದು ಯಾಕಂತ ಹೇಳಿದ್ರೆ ಏನೋ ಸೌಜನ್ಯ ಪರ ಹೋರಾಟಗಾರರು ಈ ಗ್ರಾಮದಲ್ಲಿ ನಡೆದಂತ ಒಂದು ಹಿತಕರ ಘಟನೆ ಅಂತ ಹೇಳುದಿಲ್ಲ, ಏನೋ ಬಡ್ಡಿ ಕಟ್ಲಿಕ್ಕೆ ಆಗ್ಲಿಲ್ಲ, ಏನೋ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ದುಡ್ಡು ಕಟ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ನಮ್ಮ ಸೌಜನ್ಯ ಪರ ಹೋರಾಟಗಾರರು ಇಲ್ಲಿಗೆ ಕರೆಸಿ ಮಾತಾಡಿ ಅವರ ಮನೆಯಿಂದ ವಾಪಸ್ ಹೋಗ್ಬೇಕಾದ್ರೆ ಇದೇ ಈಶ್ವರ ದೇವರ ಸಾನ್ನಿಧ್ಯದ ಮುಂದೆ ಅವರಿಗೆ ಧರ್ಮದ ಏಟನ್ನು ನೀಡ್ತಾರೆ.
ಮನಸ್ಸೋ ಇಚ್ಛೆ ಹೊಡಿತಾರೆ. ನಾವು ಇವತ್ತು ಹೇಳುವಂತದ್ದು ಇದು ಧರ್ಮ ಅಲ್ಲ, ಇದು ಅಧರ್ಮದ ಪ್ರತಿರೂಪ ಇದು. ನಾನು ಕೇಳುವಂತದ್ದು ಈಶ್ವರ ದೇವರ ಹತ್ರ, ಎಲ್ಲೂರ ಉಳ್ಳಾಯನ ಹತ್ರ ಕೇಳುವಂತದ್ದು, ಇಂಥ ಒಂದು ಘಟನೆಗಳು ಈ ದೇವರ ಸಾನ್ನಿಧ್ಯದ ಮುಂದೆ ಆಗಿದೆ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಇದೀಗಲೇ ಸಮ್ಮಣ್ಣ ಶೆಟ್ಟರು ಹೇಳಿದಾಗೆ ನಮ್ಮ ಒಂದು ಋಣ ಇಲ್ಲಿ ಇತ್ತು. ನಮ್ಗೆ ಇಷ್ಟ ತನಕ ಈ ದೇವಸ್ಥಾನಕ್ಕೆ, ಈ ಮಣ್ಣಲ್ಲಿ ಹುಟ್ಟಿದ್ದಕ್ಕೆ ನನ್ಗೂ ಕೂಡ ಈ ದೇವಸ್ಥಾನಕ್ಕೆ ಇಲ್ಲಿ ತನಕ ಬರ್ಲಿಕ್ಕೆ ಆಗ್ಲಿಲ್ಲ, ಇಲ್ಲಿ ತನಕ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ಇವತ್ತು ಇದೇ ಎಲ್ಲೂರ ಉಳ್ಳಾಯ ನಮ್ಮನ್ನು ಕರೆಸಿ ಈ ದೇವಸ್ಥಾನದ ಮುಂದೆ ಇಲ್ಲಿ ಆಗುವಂತ, ದೇವಸ್ಥಾನದ ಒಳಗೆ ಮತ್ತು ಹೊರಗೆ ಆಗುವಂತ ಒಂದು ತೊಂದರೆಗಳಿಗೆ ನಮ್ಮಿಂದಲೇ ಇದಕ್ಕೆ ಒಂದು ಜಾಗೃತಿಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಅದಕ್ಕೆ ಋಣಿಯಾಗಿರ್ತೇನೆ. ನಾನು ಈ ಜಾಗಕ್ಕೆ ಋಣಿಯಾಗಿರ್ತೇನೆ. ಯಾಕಂತ ಹೇಳಿದ್ರೆ ನಾವಿಲ್ಲಿ ಅಧರ್ಮ ಮಾಡ್ಲಿಕ್ಕೆ ಬಂದವರಲ್ಲ, ಸತ್ಯದ ಪ್ರತಿರೂಪವನ್ನು ಸಮಾಜಕ್ಕೆ ತೋರಿಸ್ಲಿಕ್ಕೋಸ್ಕರ. ಇನ್ನೇನು ಆ ಧರ್ಮಸ್ಥಳದಲ್ಲಿ ಈ ಒಂದು ಶತಮಾನಗಳಿಂದ ಆದಂತ ಅತ್ಯಾಚಾರ ಕೊಲೆ ಪ್ರಕರಣ, ನಮ್ಗೆ ಅಲ್ಲಿ ಆ ಮಂಜುನಾಥನನ್ನು ಕಟ್ಟಿ ಹಾಕಿದ್ದಾರ, ಅಣ್ಣಪ್ಪ ಸ್ವಾಮಿಯನ್ನು ಕಟ್ಟಿ ಹಾಕಿದ್ದಾರ, ಬಂದು ಮಾಡಿಟ್ಟಿದ್ದಾರ ಜನರು ಹೇಳುವ ರೀತಿಯಲ್ಲಿ. ಅದಕ್ಕೋಸ್ಕರ ಎಲ್ಲೂರಲ್ಲಿ ಬಂದು ಪ್ರಾರ್ಥನೆ ಮಾಡ್ತಿದ್ದೇವೆ. ಇದು ನಾನು ಹುಟ್ಟಿ ಬೆಳೆದಂತ ಮಣ್ಣು, ಇದು ನಾನು ಹುಟ್ಟಿದಂತ ಸೀಮೆಯ ಮಣ್ಣು ಇದು. ಈ ಮಣ್ಣಿನಲ್ಲಿ ಪ್ರಾರ್ಥನೆ ಮಾಡುವುದು. ಈ ಸೌಜನ್ಯನ ಸತ್ಯದ ಹೋರಾಟಕ್ಕೆ ಯಾರು ಯಾರು ಇದನ್ನು ನಾಶ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೋ ಅವರು ಎಲ್ಲರಿಗೂ ಎಲ್ಲರಿಗೂ ಪ್ರಥಮತವಾಗಿ ಹೇಳುವಂತದ್ದೊಂದು ಸದ್ಬುದ್ಧಿ ಕೊಡಿ. ನೀವು ಸದ್ಬುದ್ಧಿ ಕೊಡ್ಬೇಕು. ಈ ಮಣ್ಣು, ಈ ಶಕ್ತಿ ಸದ್ಬುದ್ಧಿ ಕೊಡ್ಬೇಕು. ಯಾಕಂತ ಹೇಳಿದ್ರೆ ನಾವು ಯಾರನ್ನು ನಾಶ ಮಾಡ್ಲಿಕ್ಕೆ ಕೇಳುವಂತದ್ದಲ್ಲ. ಯಾಕಂತ ಹೇಳಿದ್ರೆ ಬುದ್ಧಿ ಇಲ್ಲದೆ ಮೊನ್ನೆ ಮೊನ್ನೆ ನಡೆದಂತ ಘಟನೆಯಲ್ಲಿ ನಾನು ಹೇಳುವಂತದ್ದು, ಅವಿದ್ಯಾವಂತರು, ಏನೂ ಆಗದವರು ಪಾಪ ಆಸ್ಪತ್ರೆಯಲ್ಲಿ ಮಲಗಿ ನಮ್ಮ ಮೇಲೆ ಕೈ ಹಾಕಿದ್ದಾರೆ, ನನ್ನ ಎದೆ ಮೇಲೆ ಕೈ ಹಾಕಿದ್ದಾರೆ ಅಂತ ಹೇಳಿ ಏನು ನಮ್ಮ ಹೋರಾಟಗಾರರ ಮೇಲೆ ಆರೋಪವನ್ನು ಮಾಡಿದ್ದಾರೆ. ನಾನು ಈಶ್ವರ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡುವಂತದ್ದು, ಅಂತ ಮಹಿಳೆಗೂ ಕೂಡ ಬುದ್ಧಿ ಕೊಡಿ. ಮುಂದಿನ ದಿನಗಳಲ್ಲಿ ಆ ತಾಯಿ ಯಾರ ಮೇಲೆ ಕಂಪ್ಲೇಂಟ್ ಮಾಡಿದಳು, ಆ ತಾಯಿ ಯಾರ ಮೇಲೆ ಕಂಪ್ಲೇಂಟ್ ಮಾಡಿದಳು, ಅವಳು ಬಂದು ಆ 4 ಮಂದಿ ಹತ್ರ ಒಂದು ಮಗು, ಅವಳ ಮಗುವಿಗಿಂತ ಸಣ್ಣ ಮಗು ಅದು, ಏನು ಸೌಜನ್ಯನ ತಮ್ಮ, ಆ ತಾಯಿಯನ್ನು ಹೋಗಿ ಅಲ್ಲಿ ಆಸ್ಪತ್ರೆಯಲ್ಲಿ ಮಲಗಿ ಎದೆ ಮೇಲೆ ಕೈ ಹಾಕಿದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿಸಿದ್ದಾರೆ. ಯಾರು? ಈ ಪಾಪಿಗಳು. ಏನು ಈ ಧರ್ಮಸ್ಥಳದ ಡಿ ಗ್ಯಾಂಗ್ ಕಚ್ಚೆಯ ಇದ್ದಾನೆ, ಅವನ ಕೆಲಸದ ಆಳುಗಳು ಯಾರು? ಇಲ್ಲಿನ ಯೋಜನಾಧಿಕಾರಿ ಇರ್ಬೋದು, ಅದರಲ್ಲಿರುವಂತ ಕೆಲವು ದುಷ್ಟ ಮಹಿಳೆಯರಿರ್ಬೋದು. ಇವ್ರಿಗೆ ಎಲ್ರಿಗೂ ಒಂದು ರೀತಿಯ ಶಿಕ್ಷೆ ಆಗ್ಲೇ ಆಗ್ಬೇಕು. ಯಾಕಂತ ಹೇಳಿದ್ರೆ ನಾವು ಅಂತವರಿಗೆ ಶಿಕ್ಷೆ ಆಗ್ಬೇಕು. ಯಾಕೆ ಕೇಳ್ತಾ ಇದ್ದೆ, 12 ವರ್ಷದಿಂದ ಒಂದು ಹೆಣ್ಣು ಮಗುವಿಗೋಸ್ಕರ ನಾವು ಇವತ್ತು ಹೋರಾಟ ಮಾಡುವುದು. ಅದೇ ಹೆಣ್ಣು ಮಕ್ಕಳಿಂದಲೇ ಇವತ್ತು ಈ ಹೋರಾಟಕ್ಕೆ ಚ್ಯುತಿ ಬರ್ತದೆ ಅಂತ ಹೇಳಿದ್ರೆ ಖಂಡಿತ ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ. ಎಲ್ಲೂರ ಉಲ್ಲಾಯ ವಿಶ್ವನಾಥ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡುವಂತದ್ದು.
ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ನಾವು ಈ ದೇವರಲ್ಲಿ ಪ್ರಾರ್ಥನೆ ಮಾಡುವುದು, ಯಾರ್ಯಾರು ನಾವು ತಪ್ಪು ಮಾಡಿದ್ರೆ ನಮಗೂ ಕೊಡಿ. ಏನು ನಮ್ಮವ್ರ ಮನೆ 4 ಮಂದಿ ಬಂದು ಈ ಜಾಗದಲ್ಲಿ ಏನಾದ್ರೂ ಬೇಡದನ್ನು ಮಾಡಿದ್ರೆ ಅವರಿಗೂ ಕೊಡ್ಬೇಕು, ಅವರಿಗೂ ಕೊಡ್ಬೇಕು. ಇದು ನನ್ನ ಪ್ರಾರ್ಥನೆ. ಯಾಕಂತ ಹೇಳಿದ್ರೆ ನನಗೂ ಕೂಡ ಒಂದು ರೀತಿಯ ದೀಕ್ಷೆ ಆಗಿದೆ. ನಾನು ಇಲ್ಲಿಂದ ಸುಮ್ಮನೆ ಹೋಗುವನಲ್ಲ ಈಶ್ವರ, ನಾನು ಸುಮ್ಮನೆ ಹೋಗುವನಲ್ಲ. ಯಾಕಂತ ಹೇಳಿದ್ರೆ ಅಧರ್ಮವನ್ನು ನಾಶ ಮಾಡಬೇಕು ಅನ್ನುವಂಥ ಉದ್ದೇಶದಿಂದಲೇ ನಮ್ಮ ಹೋರಾಟ ಇರುವುದು. ಅದು ಯಾಕಂತ ಹೇಳಿದ್ರೆ ಆ ಧರ್ಮಪೀಠ ಧರ್ಮಸ್ಥಳದಲ್ಲಿ, ನ್ಯಾಯಪೀಠ ಧರ್ಮಸ್ಥಳದಲ್ಲಿ ಪ್ರಾರಂಭ ಮಾಡಿದ್ದೇವೆ ಈ ಹೋರಾಟವನ್ನು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟದಲ್ಲಿ ನಮ್ಮಿಂದ ಏನಾದರೂ ತಿಳಿಯದೇ ಆದಂತ ತಪ್ಪುಗಳಿದ್ರೆ ನಮ್ಮನ್ನು ಒಡೆದು ಬಡಿದು ಎಬ್ಬಿಸಿ ಏನಾದರೂ ಸಣ್ಣ ಶಿಕ್ಷೆಯನ್ನು ಕೊಟ್ಟು ನಮ್ಮನ್ನು ಜಾಗೃತ ಮಾಡಿಸಿ, ನಮ್ಮನ್ನು ತಪ್ಪು ಮಾಡದಾಗೆ ನೋಡ್ಕೊಳ್ಳಿ. ಇದು ನಿಮ್ಗೆ ಬಿಟ್ಟಂತ ವಿಚಾರ. ಅದಕ್ಕೋಸ್ಕರ ಎಲ್ಲ ಈ ಒಂದು ಸಾನ್ನಿಧ್ಯದ ಎಲ್ಲೂರಿನ ಎಲ್ಲ ಗ್ರಾಮದ ಎಲ್ಲ ಶಕ್ತಿಗಳು ವಂದಿಸುತ್ತಾ, ನಮ್ಮಿಂದ ಮಾತಾಡಿದ್ದಲ್ಲಿ ಮಾಡಿದಂತ ಪ್ರಾರ್ಥನೆಗಳಲ್ಲಿ ಏನಾದರೂ ವ್ಯತ್ಯಾಸಗಳಿದ್ರೆ ನಮ್ಮನ್ನು ಆ ತಪ್ಪಿನಿಂದ ರಕ್ಷಣೆ ಮಾಡಿ, ಏನೋ ಮಾತಿನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ತಪ್ಪಿನಿಂದ ರಕ್ಷಣೆ ಮಾಡಿ ನಮ್ಮನ್ನು ಕಾಯ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಮುಂದಿನ ದಿನಗಳಲ್ಲಿ ಯಾರು ಯಾರು ತಪ್ಪು ಮಾಡಿದ್ದಾರೋ ಅವರಿಗೆ ಒಂದು ಸದ್ಬುದ್ಧಿಯನ್ನು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಒಂದು ಸಮಾಜವನ್ನು ನಿರ್ಮಾಣ ಮಾಡಿದಾಗ, ಮತ್ತೆ ನಮ್ಮ ಯಾರಿಲ್ಲಿ ಹೋರಾಟಗಾರರು ಬಂದಿದ್ದಾರೆ ಈ ಜಾಗದಲ್ಲಿ, ಈ ಊರಿನವರಿಗೆ ಏನೂ ಬೈಲಿಲ್ಲ, ಯಾರತ್ರನೂ ಮಾತಾಡ್ಲಿಲ್ಲ. ಏನು ಸಂತೋಷ ಆಚಾರ್ಯ ಮತ್ತು ಅವನ ಹೆಂಡತಿಯಲ್ಲಿ ಅವರ ಮನೆಗೆ ಹೋಗಿ ಮಾತಾಡಿ ಬರ್ಬೇಕಾದ್ರೆ ಹೊಡೆದಿದ್ದಾರೆ. ಇಲ್ಲಿ ಯಾರು ಕೂಡ ಊರಿನ ಜನಗಳಿಗೆ ಯಾವುದೇ ರೀತಿಯ ಒಂದು ಅವಹೇಳನವನ್ನು ಮಾಡಲಿಲ್ಲ ನಮ್ಮವರು. ಏನು 4 ಮಂದಿ ಇದ್ದರು, ಏನು ಜಯಂತ್ ಟಿ, ಸಂತೋಷ್ ಶೆಟ್ಟಿ, ರವೀಂದ್ರ ಶೆಟ್ಟಿ ಮತ್ತು ಜಯರಾಮ್ ಗೌಡ, ಇವರು 4 ಮಂದಿ ಇಲ್ಲಿ ಯಾವುದೇ ರೀತಿಯ ಒಂದು ಉಡಪೆಯನ್ನು ಉತ್ತರ ಕೊಡ್ಲಿಲ್ಲ, ಯಾರ ಹತ್ರನು ಮಾತಾಡ್ಲಿಲ್ಲ, ಯಾರೇನು ಒಂದು ಟಚ್ ಅಲ್ಲಿ ಒಂದು ಮಾತಿನ ಶಬ್ದದಿಂದ ಮಾತಾಡ್ಲಿಲ್ಲ ಅಂತ ಹೇಳಿ ನಾವು ಈ ಮಣ್ಣಿನಲ್ಲಿ ಪ್ರಾರ್ಥನೆ
ಅವರ ಬಾಯಲ್ಲಿ ನಿಲ್ಲಿಸಿ
ಮಾಡ್ತೇವೆ. ನಾವು ಮಾತಾಡ್ಲಿಲ್ಲ, ಯಾರು ಮಾತಾಡ್ಲಿಲ್ಲ. 4 ಮಂದಿ ಸರ್ ಅವ್ರು ಇಲ್ಲೇ ಇದ್ದಾರೆ. ಅವ್ರು ಬೇಕಾದ್ರೆ ಈ ಮಣ್ಣಿನ ಎದುರುಗಡೆ ಬಂದು ಮೊನ್ನೆಯ ದಿನ ಯಾವುದೇ ರೀತಿಯಲ್ಲಿ,
ಅವ್ರು ಹೇಳ್ಬೇಕು, ಅವ್ರು ಹೇಳ್ಬೇಕು. ಬನ್ನಿ.
ಮೊನ್ನೆ ಎಷ್ಟು ತಾರೀಕು ಆಗಿರುವಂತ ಘಟನೆ ಅದು? 18ನೇ ತಾರೀಕಿಗೆ ಈ ಮಣ್ಣಿನಲ್ಲಿ ಆ ಮನೆಯವರ ಹತ್ರ ಬಿಟ್ಟರೆ ಇವರು ಯಾರು ಈ ಆಸುಬಾಕದ ಜಾಗದ ಹತ್ರ ಯಾರು ಮಾತಾಡ್ಲಿಲ್ಲ ಅಂತ ಹೇಳಿ ಪ್ರಾರ್ಥನೆ ಮಾಡಿ
ಅಂತ
ತುಂಬಾ ಉದ್ದ ಹೇಳ್ಬೇಡಿ, ಇಷ್ಟೇ ಹೇಳುವಂಥದ್ದು.
ಹಂಗೆ ಹಂಗೆ.
ಎಂತ ಅಂತ ಹೇಳಿದ್ರೆ, ನಿಮ್ಮ ಮನಸ್ಸು ಈ ಗ್ರಾಮಕ್ಕಾಗ್ಲಿ, ದೇವರಿಗಾಗ್ಲಿ, ಜನರಿಗಾಗ್ಲಿ, ಈ ಊರಿಗೆ ಯಾವುದೇ ರೀತಿಯ ಒಂದು ಅಪಪ್ರಾಚ ತಪ್ಪು ಕೆಟ್ಟ ಶಬ್ದದಿಂದ ಮಾತಾಡ್ಲಿಲ್ಲ, ನಿಂದನೆ ಮಾಡ್ಲಿಲ್ಲ, ತಪ್ಪು ಅಷ್ಟೇ.
ಅಪಪ್ರಚಾರ ಮಾಡ್ಲಿಲ್ಲ.
ಮತ್ತೆ ಮಾತಾಡಿ ಅಷ್ಟೇ.
ಈ ಒಂದು ಊರಿಗೆ ಬರುವಾಗ ಸಂತೋಷಾಚಾರಿ ಮನೆಗೆ ಹೋಗಿ ಸಂತೋಷಾಚಾರಿ ಮತ್ತು ಅವರ ಮನೆಯವರನ್ನು ಮಾತ್ರ ಮಾತಾಡಿಸಿ ನಾವು ನಮ್ಮಷ್ಟಿಗೆ ನಮ್ಮ ಕೆಲಸ ಕಾರ್ಯವನ್ನು ಮಾಡಿ ಹೋದ್ವಿ. ಈ ಊರಲ್ಲಿ ಯಾರಿಗೊಬ್ಬರಿಗೆ ಒಂದು ಕೆಟ್ಟ ದೃಷ್ಟಿಯಿಂದ ನೋಡೋದಾಗ್ಲಿ, ಬಾಯಿ ಮಾತಿನ ಬೈಯುವುದಾಗ್ಲಿ, ಕೈ ಎತ್ತಿ ತೋರಿಸುವುದಾಗ್ಲಿ, ಕೈಯಿಂದ ಹೊಡೆಯುವುದಾಗ್ಲಿ ಮಾಡಿಲ್ಲ. ಇದು ನಮ್ಮ 4 ಜನ ಒಟ್ಟಿಗೆ ಬಂದವರು ಮಾಡಿಲ್ಲ ಅಂತ ಈ ದೇವರ ಮುಂದೆ ನಾನು ಆಣೆ ಮಾಡಿ ಹೇಳ್ತೀನಿ.
ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಇವತ್ತು ಆಡಳಿತಾಧಿಕಾರಿಯ ಕ್ಷೇತ್ರದ ತಂತ್ರಿಗಳ ಪುರೋಹಿತರ ಜೊತೆಯಲ್ಲಿ ಅವರೆಲ್ಲ ಈ ಉಪಸ್ಥಿತಿಯಲ್ಲಿದ್ದು ಮಾತಾಡಬೇಕಿತ್ತು. ತುಂಬಾ ಹೊತ್ತು ನಾವು ಕಾದೆವು, ಈಗಲೂ ನಾವೆಲ್ಲೂ ತಾಳ್ಮೆ ಕಳ್ಕೊಳ್ಳಿಲ್ಲ. ಯಾಕೆ ಬರಲಿಲ್ಲ ಅಂತ ಗೊತ್ತಿಲ್ಲ. ಆದ್ರೂ ಪುರಾತನ ಕಾಲದಲ್ಲಿಯೂ ಶಿವನನ್ನು ಮುಟ್ಟಿ ಪೂಜೆ ಮಾಡುವ ರೂಢಿ ಇತ್ತಂತೆ. ಇಲ್ಲಿ ಸಹ ಇಲ್ಲಿ ಬೆಮ್ಮೇರು ಮತ್ತೆ ಶಿವಾರಾಧನೆ ಇದ್ದದ್ದು. ಆ ದಿನವೇ ಮತ್ತೆ ಬರುವ ಸೂಚನೆಯು ಬಹುಶಃ ಕಾಣಿರ್ಬಹುದು. yelluru ವಿಶ್ವನಾಥನನ್ನು ಜನರೇ ಪ್ರಾರ್ಥಿಸುವ. ಯಾಕಂತ ಹೇಳಿದ್ರೆ ಬಂದವರು ಸಮೇತ ದೈವಾರಾಧನೆ ಮತ್ತು ದೇವತಾರಾಧನೆಯಲ್ಲಿ ಅತಿಥಿ ಸತ್ಕಾರ ಮತ್ತೆ ಬಂದವನ ಕಷ್ಟ ಕಾರ್ಪಣ್ಯವನ್ನ ಕೇಳಿ ಪಡೆಯುವಂತದ್ದು ಇದ್ದದ್ದು. ಕಷ್ಟೋಡು ಬತ್ತನೆಯನ್ನ ಕಣ್ಣೊರೆಸಲ, ಬಡವಡು ಬತ್ತನೆಯನ್ನ ಬಂಜಿ ಪೂಜಿಲ, ದುಕ್ಕೋಡು ಬತ್ತನೆಯನ್ನ ಕಣ್ಣೊರೆಸಲ ಎಂಬ ಮಾತೇ ಇರುವಂತದ್ದು. ಆದರೆ ಇಲ್ಲಿ ಆ ಮಾತು ಬರಲಿಲ್ಲ. ನಮ್ಮ ಕಡೆಯಿಂದ ಇನ್ನು ಮುಂದೆಯೂ ಎಲ್ಲರನ್ನು ದಿನಕ್ಕೊಮ್ಮೆ ಮನಸ್ಸಲ್ಲಿ ಗ್ರಹಿಸಿಕೊಂಡು ನಾವು ಅಷ್ಟೇ ಅಷ್ಟೇ ಹೇಳುವಂಥದ್ದು. ಎಲ್ಲಿಯೂ ನಮ್ಮ ಕೈಯಿಂದ ಯಾವುದೇ ತಪ್ಪು ಮಾಡ್ಲಿಕ್ಕೆ ಬಿಡಬೇಡ. ಒಳ್ಳೆ ಇಟ್ಟು ಬಿಡಿ. ಯಾನಿಗೆ ಈ ಮೋನೆ ತಕ್ಕ ಪಾತ್ರನ ಇಂಚಿತನ ಪಾಪಿ ಪುರೋಹಿತರನ್ನ ಕೇಳಿದ ಸಮಾಜ ಹಾಲಾಣ.
ಎಡಿಯೂರಪ್ಪ ಯಡಿಯೂರಪ್ಪ ಇರ್ತದೆ ಒಂದೇ
ಇಡೀ ತುಳುನಾಡದ ದೈವಾರಾಧನೆ ದೇವತಾರಾಧನೆ ಸಂಪೂರ್ಣ ಬಲಿಯಾನ್ ಮಾಡ್ರೆ. ಒಂಜಿ ಕರುಣೆ ಇದ್ದಂಗ ಒಂಜಿ ಒಂಜಿ ಇಂಕ್ಲೆ ಮಂತ್ರದಾಯಕ, ಇಂಚಿನಕ್ಕೆ ವೇದದಾಯಕ, ಪಾರಾಯಣದಾಯಕ, ಯಾನಿಗೆ ಇಂಚಿನಕ್ಕೆ ದಾಯಕ, ಯಾನಿಗೆ ಇಂಚಿನ ಒಂಜಿ ಅಮಲ ಪದಾರ್ಥದ ತೊನ್ನಾಡಲ್ಲ ಒಂಜಿ ಸ್ವಾಭಿ ಒಂದು ಉಂಟು, ಇಂಚಿನ ಚಿಂತನೆ ಉಂಟು ಎಡ್ಡೆ.
ಚೆಪ್ಪು
ಎವರು ಈ ರೀತಿ ಮಂತ್ರನ್ ಬರ್ತಾರ ಇಂಚದೆ ಶಿ ಅಂಚ ಆಯ್ತು ಕ್ಷಮೆನೇ ಇಜ್ಜು ಮಾರ್ರೆ. ಹೌದು ಮಲ್ಲ ಒಂಜಿ ಗೊತ್ತಾಗತ್ತೆ.
ನಿಮಿಷ.
ಸಮಾಜ.
ನಾವು ಈ ಗ್ರಾಮದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ, ಯಾವುದೇ ಹೆಣ್ಣು ಮಾಡಲು ಯಾವುದೇ ಒಂದು ಕೆಟ್ಟ ಪದ ಬೈದಿಲ್ಲ, ಮೈ ಟಚ್ ಮಾಡಿಲ್ಲ. ನಾವು ಸಂತೋಷ್ ಆಚಾರ್ಯವರ ಮನೆಗೆ ಹೋಗಿ ನಾವು ನಮಸ್ತೆಗೆ ಹೋಗ್ತಾ ಇರುವಾಗ ಇದೇ ದೇವಸ್ಥಾನ ಮುಂದೆ 100 ಮೀಟರ್ ಗಾಡಿ ಅಡ್ಡ, ಬೈಕ್ ಅಡ್ಡ ಹಾಕಿ ನಮಗೆ ಹಿಗ್ಗಾಮುಗ್ಗಿ ಹೊಡೆದರು. ಅದಕ್ಕೋಸ್ಕರ ಇವತ್ತು ಈ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅದು ನನ್ನೊಟ್ಟಿಗೆ ಬಂದವರಿಗೆ, ನನಗೆ ಮಾತ್ರ ಆಗಿಲ್ಲ, ನಮ್ಮೊಟ್ಟಿಗೆ ಬಂದವರಿಗೆ ಹೊಡಿತಾ ಇರೋದು ನೋಡ್ಕೊಂಡಿರೋದಕ್ಕೆ ಆಗಿಲ್ಲ, ಅಷ್ಟು ನೋವಾಗ್ತಾ ಇದೆ. ಇಷ್ಟೇ ಮೈ ನೋಡಿಲ್ಲ ಈ ತರ ಹೊಡಿತಾ ಇರೋದು. ಅದರಿಂದ ಈ ದೇವರ ಕೈ ಮುಗಿದು ಇವತ್ತೆಲ್ಲರ ಮುಂದೆ ನಾವು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳುತ್ತಾ ಆ ಶಿವನಿಗೆ ನಾವು ನಮ್ಮ ಕಾಯಿಯನ್ನು ನೋಡ್ತಾ ಇದ್ದೀವಿ.
ಮೂತ ಒಂಜಿ ಕೈ ಒರಿಯೆ ದರ್ಪುನ.
ಸಂತಣ್ಣ, ಸಂತಣ್ಣ.
ಬಾಕಿ ದಾಖಲೆ.
<laughs>